ಅವ್ರು ಹೆಂಗಿರ್ತಾನೆ ನಿಂತ್ಕೊಂಡ್ಲಿ.
ವ್ಯಾಪ್ತಿಲಿ ಮೂಡ್ಲಿಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶ್ರೀಮಠದ ಕಾವಲು ಅಂತ ಒಂದು ಕಾವಲಿದೆ. ಅಲ್ಲಿ ಅಮೃತ್ ಗ್ರಾನೈಟ್ಸ್ ಅಂತೇಳಿ ಕೆ ಮೋಹನ್ ಅಂತ ಅನ್ನೋರು ಕ್ರಷರ್ ಸ್ಥಾಪನೆ ಮಾಡಿ ಸುಮಾರು 15 ಎಕರೆಗೆ ಏನೋ ಪರ್ಮಿಷನ್ ತಗೊಂಡವ್ರೆ ಬೈನ್ಸನ್ ಜುವಾಲಜಿಲಿ.
ಕೆ ಮೋಹನ್
ಆದರೆ ಈಗ ನಮ್ಮ ಸುತ್ತಮುತ್ತಲ ಗ್ರಾಮದರಲ್ಲಿ ಸುಮಾರು 150 ಅಡಿ ಆಳಕ್ಕೆ 200 ಅಡಿಯಷ್ಟು ರಿಗ್ ಹಾಕಿ ಆ ರಿಗ್ಗಿನ ಸೌಂಡ್ಗೆ ಮನೆಗಳು ಗ್ಲಾಸು ಕಾಂಪೌಂಡು ಗೋಡೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ.
ಮತ್ತೆ ಬೋರ್ಗಳೆಲ್ಲ ಸ್ಟಾಪ್ ಆಗಿದೆ.
ಬೋರ್ಗಳೆಲ್ಲ ಬಿರುಕ್ಬಿಟ್ಟು ಭಾರಿ ಸಾರ್ವಜನಿಕರಿಗೆ ಆಮೇಲೆ ಓಡಾಡೋದಕ್ಕೆ ರಸ್ತೆ ಪೂರ್ತಿ ಈಗ ಹೊಸ್ದಾಗಿ ರಸ್ತೆ ಮಾಡ್ತಾವ್ರೆ, ಅದಕ್ಕೂ ಭಾಳ ತೊಂದರೆ ಆಗೈತೆ. ಅದು 50 ಟನ್ನು 60 ಟನ್ ಒಂದೊಂದು ಟಿಪ್ಪರ್ ಹಾಕ್ಕೊಂಡು ಡೈಲಿ ಒಂದು 100 ಟಿಪ್ಪರು 150 ಟಿಪ್ಪರ್ ಹೋಯ್ತವೆ.
ಕೆರೆ ಏರಿಯಾ ಮತ್ತು ಕಾವಲು ಏರಿಯಾ
ಆಮೇಲೆ ಕಾಲುವೆ ಇದೆ ಅಲ್ಲಿ 35ನೇ ಡಿಸ್ಟ್ರಿಬ್ಯೂಟ್ರಿ ಅಂತ, ಅದಕ್ಕೆ ಒಂದು ಕಲ್ಲು ಹಾಕ್ಕೊಂಡು ಅದರಿಂದ ನೀರು ತಗೋತಾವ್ರೆ ಅವರು ಆ ಅಡ್ಡ ಕಟ್ಕೊಂಡು.
ಕೆರೆ
ಆಮೇಲೆ ಬೆಳೆ ತೆಂಗಿನ ಗಿಡ ಆಗಲಿ ಅಡಿಕೆ ಗಿಡ ಆಗಲಿ ಯಾವುದೇ ಬೆಳೆ ಮೇಲೂ ಆ ಧೂಳು ಬಂದು ಕೂತ್ಕೊಂಡು ಬೆಳೆನೇ ಆಯ್ತಾ ಇಲ್ಲ ಅಲ್ಲಿ. ಈ ಥರ ಎಲ್ಲ ಆಗಿ ಭಾರಿ ಅನಾನುಕೂಲ ಆಗಿದೆ ರೈತರಿಗೆ.
ಸ್ಕೂಲ್ ಮಕ್ಕಳಿಗೆಲ್ಲ
ಸ್ಕೂಲ್ ಮಕ್ಕಳು, ಅದು ಹೈಸ್ಕೂಲು ಮತ್ತು ಕಾಲೇಜು ಪಕ್ಕದಲ್ಲೇ ಇದೆ.
ಹಾಸ್ಟೆಲ್.
ಆ ಬ್ಲಾಸ್ಟ್ಗೆ ಇಡೀ ಇದೆ ನಡಿಗೋಗುತ್ತೆ. ಹೈಸ್ಕೂಲು ಕೂಡ ಬಿರುಕ್ಬಿಟ್ಟಿದೆ, ಮನೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ.
ಕೆರೆ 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 ದೇವಸ್ಥಾನ.
ಇದ್ರ ಬಗ್ಗೆ DC ಅವ್ರಿಗೆ ಇವ್ರಿಗೆಲ್ಲ ಮನವಿ ಕೊಡೋಣ ಅಂತ ನಾವು ಬಂದಿದ್ದೀವಿ. ಅವ್ರು ಏನು ಮುಂದೆ ಏನು ಆಕ್ಷನ್ ತಗೋತಾರೆ ಅದ್ರ ಮೇಲೆ ನಾವು ಮುಂದಿನ ಕ್ರಮ ಜರುಗಿಸ್ತೀವಿ.
ಮುಂದಿನ ಹೋರಾಟ ಮಾಡಿ.
4 ವರ್ಷದಿಂದ ಇದೆ. ಆವಾಗ ಇಷ್ಟು ಆಳಕ್ಕೆ ಹೋಗಿರಲಿಲ್ಲ, ಅದು ನಮಗೂ ಗೊತ್ತಾಯ್ತಾ ಇರಲಿಲ್ಲ. ಇವಾಗ ತುಂಬ ಆಳಕ್ಕೆ ಹೋಗಿದ್ದಾರೆ, ಡೀಪ್ಗೆ ಹೋಗಿದ್ದಾರೆ. ಆ ಬ್ಲಾಸ್ಟ್ ಕೇಳ್ದೋ
ಅಂದ್ರೆ ನೀವೇನಾದ್ರು ಕೇಳಿದ್ರೆ ಸರ್ ಯಾಕೆ ಅಂತ?
ಕೇಳಿದೆವು ನಾವು, ಕಾನೂನು ರೀತಿ ಏನೈತೆ ಅದು ನಾವು ಮಾಡ್ತೀವಿ.
ಕಾನೂನು ರೀತಿ ಇದೆ ಅಂತ ಹೇಳಿದ್ರು ಅವರು. ಆಯಿತು, ನೀವು ನಿಮ್ಮ ಕಾನೂನು ಮಾಡಿ, ನಾವು ನಮ್ಮ ಕಾನೂನು ಮುಂದುವರಿಸ್ತೀವಿ ಅಂತ ನಾವು.
ಮುಂದಿನ ನಿಮ್ಮ ಹೋರಾಟ?
ನಿಲ್ಸಬೇಕಾದ
ಮನವಿ ಕೊಡ್ತೀವಿ,
ಸರ್,
ಕ್ರಷರ್ ನಿಲ್ಸೋವರೆಗೆ ನಮ್ಮ
ನಿಲ್ಲಿಸ್ತಾನೆ ಹೋದ್ರೆ ಮುಂದೆ ಹೋರಾಟ ಮಾಡ್ತೀವಿ.
ನಿಲ್ಲಿಸ್ಲೇಬೇಕು.
ಡಿಸಿ ಅವ್ರು ಏನು ಆ್ಯಕ್ಷನ್ ತಗೋತಾರೆ ಅದ್ರ ಮುಂದೆ, ಅದ್ರ ಮೇಲೆ ಮುಂದಿನ ಹೋರಾಟ ನಾವು ಕೈಗೊಳ್ತೀವಿ.
ಕೆಲವು
ಕುಮಾರಸ್ವಾಮಿ ಅಂತ.
MN Suresh, Kumar, Lokesh, Shankar, Naveena, Satish, Yoganna, Babu.
Naveena, Satish, Yoganna, Babu, Shekhara.